ನಮಸ್ಕಾರ ವೀಕ್ಷಕರೇ, welcome to divine media. ಉತ್ತರ ಕರ್ನಾಟಕದಲ್ಲಿ ವರ್ಷಕ್ಕೊಮ್ಮೆ ಶಿವರಾತ್ರಿ ಹಾಗೂ ಯುಗಾದಿಯ ಸಮಯದಲ್ಲಿ ಭಕ್ತರು ಮಲ್ಲಿಕಾರ್ಜುನನ ದರ್ಶನಕ್ಕಾಗಿ ಶ್ರೀಶೈಲ ಪರ್ವತಕ್ಕೆ ಯಾತ್ರೆ ಹೋಗುವುದು ವಾಡಿಕೆ. ಈ ಯಾತ್ರಿಕರು ತಮ್ಮ ಹೆಗಲ ಮೇಲೆ ಕಂಬಿ ಹೊತ್ತುಕೊಂಡು ಹೋಗುವ ಒಂದು ಸಾಂಪ್ರದಾಯಿಕ ಆಚರಣೆಯೇ ಕಂಬಿ ಕುಣಿತ. ಈ ಹಿಂದೆ ಭಕ್ತರು ದೇವನ ದರ್ಶನಕ್ಕಾಗಿ ನಡೆದುಕೊಂಡೇ ಹೋಗ್ತಾ ಇದ್ರು. ಈಗಲೂ ಕೂಡ ಲಕ್ಷಾಂತರ ಭಕ್ತರು ಪಾದಯಾತ್ರೆಯ ಮೂಲಕವೇ ಶ್ರೀಶೈಲದಲ್ಲಿರ್ತಕ್ಕಂತಹ ಮಲ್ಲಿಕಾರ್ಜುನನ ದರ್ಶನ ಮಾಡ್ತಾರೆ. ಸುತ್ತಮುತ್ತಲ ಊರಿನವರೆಲ್ಲ ಕೂಡಿಕೊಂಡು ಹಾಡುತ್ತಾ ಕುಣಿಯುತ್ತಾ ಮಲ್ಲಯ್ಯನ ಬಗೆಗಳ ಕಥೆಗಳನ್ನ ಹೇಳುತ್ತಾ ಪವಾಡಗಳನ್ನ ಹೊಗಳುತ್ತಾ ದಾರಿಯನ್ನ ಸಾಗಿಸ್ತಾರೆ. ದಾರಿಯಲ್ಲಿ ಸಿದ್ಧಗಿರಿ ಶಿವಗಿರಿ ಮಹಾಂತ ಮಲ್ಲಯ್ಯ ಎಂದು ಕಂಬಿ ಹೊತ್ತ ಜಂಗಮನು ಉದ್ಗರಿಸಿದರೆ ಉಳಿದವರು ಉಘೇ ಉಘೇ ಎಂದು ಜಯಘೋಷ ಮಾಡುತ್ತಾರೆ. ಹೀಗೆ ಶ್ರೀಶೈಲದ ಮಲ್ಲಿಕಾರ್ಜುನನ ಬಿರುದಾವಳಿಗಳನ್ನ ಹೇಳಿಕೊಂಡು ಭಕ್ತರು ಆವೇಶದಲ್ಲಿ ಕಂಬಿಯ ಜಂಗಮನನ್ನು ಮತ್ತು ಜೊತೆಗಿದ್ದ ಸಂಬಾಳದ ಜೊತೆಗೆ ಸೊಗಸಾಗಿ ಕುಣಿಯುತ್ತಾರೆ. ಕುಣಿತದ ನಂತರ ಮಲ್ಲಯ್ಯನನ್ನು ಕುರಿತು ಹಾಡುಗಳನ್ನ ಹೇಳ್ತಾರೆ. ಕೊನೆಯಲ್ಲಿ ಮಂಗಳಾರತಿಯಾಗುತ್ತೆ. ಕಂಬಿ ಬಸವನ ಮೂರ್ತಿ, ರುದ್ರಾಕ್ಷಿ, ಗಲ್ಲೀಪ, ಹೂವು, ಹಾರ, ಕಳಶ ಮುಂತಾದವುಗಳಿಂದ ಶೃಂಗಾರಗೊಂಡಂತಹ ಕಂಬಿಯೇ ಸಾಕ್ಷಾತ್ ಮಲ್ಲಯ್ಯನೆಂದು ಭಕ್ತ ಸಮೂಹ ನಂಬುತ್ತೆ. ಹೀಗೆ ಶೃಂಗಾರಗೊಂಡಂತಹ ಕಂಬಿಯೇ ಭಕ್ತರ ಮನೆ ಮನೆಗೆ ಹೋಗಿ ಪೂಜೆಗೊಳಗಾಗುವುದು ವಾಡಿಕೆ. ಈ ಕಂಬಿ ತಮ್ಮ ಮನೆಗೆ ಬಂದಾಗ ಸಾಕ್ಷಾತ್ ಮಲ್ಲಯ್ಯನೇ ತಮ್ಮ ಮನೆಗೆ ಪಾದಗಳನ್ನಿಟ್ಟಿದ್ದಾನೆ ಅನ್ನತಕ್ಕಂತಹ ಭಾವನೆ ಭಕ್ತ ಸಮೂಹದಲ್ಲಿದೆ. ಹೀಗೆ ಶ್ರೀಶೈಲಕ್ಕೆ ಹೋಗಿ ದೇವರ ದರ್ಶನ ಪಡೆದು ದೈಹಿಕ ತೊಂದರೆಯಿಂದಲೋ ಅಥವಾ ಆರ್ಥಿಕತೆಯ ಅಡಚಣೆಯಿಂದಲೋ ಶ್ರೀಶೈಲಕ್ಕೆ ಹೋಗಲು ಸಾಧ್ಯವಾಗದ ಕೆಲವು ಭಕ್ತರು ತಮ್ಮ ಹರಕೆ ಮತ್ತು ಮುಡಿಪುಗಳನ್ನು ಹೋಗುವ ಭಕ್ತರ ಕೈಯಲ್ಲಿ ಕೊಟ್ಟು ಮಲ್ಲಯ್ಯನಿಗೆ ಮುಟ್ಟಿಸುವಂತೆ ಹೇಳ್ತಾರೆ. ಶ್ರೀಶೈಲಕ್ಕೆ ಹೋಗಿ ದೇವರ ದರ್ಶನ ಪಡೆದು ಸುಖವಾಗಿ ಹಿಂದಿರುಗಿದ ಭಕ್ತರನ್ನ ಕಂಡರೆ ಉಳಿದವರಿಗೆ ಅಪಾರವಾದಂತಹ ಗೌರವ, ಅವರನ್ನ ಪುಣ್ಯವಂತರೆಂದು ಭಾವಿಸ್ತಾರೆ. ಅವರ ದರ್ಶನ ಮಾಡಿದರೆ ಸಾಕ್ಷಾತ್ ಮಲ್ಲಯ್ಯನನ್ನೇ ಕಂಡಂತಾಗುವುದೆಂದು ಭಕ್ತ ಸಮೂಹ ತಿಳಿಸುತ್ತೆ.
ತಾವು ಕೊಟ್ಟ ಹರಕೆ ಮತ್ತು ಮುಡಿಪುಗಳು ಕಂಬಿಯ ಮೂಲಕ ದೇವರಿಗೆ ಮುಟ್ಟುವುದರಿಂದ ನಾವು ಕೊಟ್ಟಂತಹ ಹರಕೆಗಳು ಸಾಕ್ಷಾತ್ ಮಲ್ಲಯ್ಯನ ಉಡಿಯಲ್ಲಿ ಹಾಕುತ್ತೇವೆ ಅಂತಕ್ಕಂತಹ ಭಾವ ಭಕ್ತ ಸಮೂಹದಲ್ಲಿ. ಈ ಕಂಬಿಯೇ ಕಂಬಿ ಮಲ್ಲಯ್ಯನೆಂದು ಪ್ರಸಿದ್ಧಿಯನ್ನ ಪಡೆದಿದೆ. ಹೀಗೆ ಶ್ರೀಶೈಲಕ್ಕೆ ಹೋಗುವ ಕಂಬಿ ಮಲ್ಲಯ್ಯರನ್ನ ಬೀಳ್ಕೊಡುವ ಊರಿನ ಜನ ಅವರು ಹಿಂದಿರುಗಿ ಬಂದಾಗಲೂ ಕೂಡ ಊರಿನ ಗಡಿಯಲ್ಲಿ ನಿಂತು ಗೌರವದಿಂದ ಸ್ವಾಗತಿಸಿ ಕುಶಲೋಪಚಾರವನ್ನ ವಿಚಾರಿಸ್ತಾರೆ. ನಂತರ ತಾಳೆ, ಮದ್ದಳೆ, ಚಿನ್ನಕಹಳೆ, ಸನಾದಿ ಹೀಗೆ ಮುಂತಾದ ಮಂಗಳಕರ ವಾದ್ಯಗಳೊಂದಿಗೆ ಊರೊಳಗೆ ಸಂಭ್ರಮದಿಂದ ಸ್ವಾಗತಿಸ್ತಾರೆ. ವೀಕ್ಷಕರೇ, ಇವತ್ತಿನ ಈ ವಿಷಯ ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತಾ ಮುಂದೆ ಮತ್ತೊಂದು ವಿಶೇಷವಾದ ಸಂಚಿಕೆಯ ಜೊತೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ DEVINE MEDIA. Thank you.
ಪಾಪಹಾರಾಯ ಪಾಶಪ್ರಮೋಚಾಯ ಶ್ರೀ ಸಾಧ್ವಿಮಾನ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ.